Hello friends, welcome to our YouTube channel. ನೋಡಿ, ನಾನು ಸುಪ್ರೀಂ ಕೋರ್ಟಿನ ಲ್ಯಾಂಡ್ಮಾರ್ಕ್ ಜಜ್ಮೆಂಟ್ಸ್ಗಳ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೆ. ಇವತ್ತು one of the most important landmark judgment from Supreme Court, ಅದೇ ಒಂದು ಕೇಸ್ ಹೆಸರು DK Basu versus ಪಶ್ಚಿಮ ಬಂಗಾಳ ರಾಜ್ಯ ಕೇಸ್ 1997. ಮೋಸ್ಟ್ ಇಂಪಾರ್ಟೆಂಟ್ ಆದಂಥ ಒಂದು ಪ್ರಕರಣ ಆಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈವನ್ ಯಾರ್ಯಾರೆಲ್ಲ ಸಿವಿಲ್ ನ್ಯಾಯಾಧೀಶರ ಹುದ್ದೆಗಳ ಒಂದು ಎಕ್ಸಾಮ್ಗಾಗಿರ್ಬೋದು, ಅಷ್ಟೇ ಯಾಕೆ ಲಾ ಸ್ಕೂಲ್ನಲ್ಲಿ ಯಾರ್ಯಾರೆಲ್ಲ ಓದ್ತಿದ್ರಿ ನಿಮಗೂ ಕೂಡ ಈ ಒಂದು ಪ್ರಕರಣ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. And DK Basu versus State of West Bengal ಈ ಒಂದು ಪ್ರಕರಣ ಆಗಲಿಕ್ಕೆ ಮೂಲ ಕಾರಣನೇ ನೋಡಿ, 1980ರ ದಶಕದೊಳಗೆ ಭಾರತದೊಳಗೆ ಸಡನ್ ಆಗಿ ಕಸ್ಟೋಡಿಯಲ್ ಡೆತ್ಗಳು ಹೆಚ್ಚಿಗೆ ಆಗ್ಲಿಕ್ಕೆ ಶುರು ಮಾಡ್ತವೆ. ಅಂದ್ರೆ ಬಂಧನದಲ್ಲಿರುವಂತ ಕೈದಿಗಳ ಒಂದು ಸಾವಾಗ್ಲಿಕ್ಕೆ ಶುರು ಮಾಡುತ್ತೆ. ಬಂಧನ, ಕಸ್ಟಡಿ ಮತ್ತು ಪೊಲೀಸರ ದೌರ್ಜನ್ಯ ಕುರಿತು ಇದೊಂದು ಐತಿಹಾಸಿಕ ತೀರ್ಪಾಗಿದೆ. ಇವತ್ತು ಕೂಡ ಭಾರತದೊಳಗೆ ಸುಪ್ರೀಂ ಕೋರ್ಟ್ ಏನೆಲ್ಲ ಗೈಡೆನ್ಸ್ ಕೊಟ್ಟಿದೆ, ಏನೆಲ್ಲ ಪೊಲೀಸ್ ಆಫೀಸರ್ಸ್ಗೆ ಹೇಳಿದೆ, ಇವನ್ ಸಾಮಾನ್ಯ ಜನರಿಗೂ ಕೂಡ ಹೇಳಿದೆ. ಆದ್ರೂ ಕೂಡ ಕಸ್ಟೋಡಿಯಲ್ ಡೆತ್ಸ್ಗಳು number of cases have reduced, but ನಿಂತಿಲ್ಲ. ಯಾಕಂದ್ರೆ ಮೂಲ ಕಾರಣನೇ ಕಾನೂನಿನ ಅರಿವು, ಬೋತ್ ಪೊಲೀಸ್ ಆಫೀಸರ್ಸ್ ಆಗಿರ್ಬೋದು, ಇವನ್ ಸಾಮಾನ್ಯ ಜನರಿಗಾಗಿರ್ಬೋದು, ಇರದೇ ಇರೋದೇ ಮೂಲ ಕಾರಣ ಆಗಿದೆ. ಇಲ್ಲಿ ಅವೇರ್ನೆಸ್ ಬಿಡಿ, ಸಾಮಾನ್ಯವಾಗಿ ಮಾನವ ಹಕ್ಕು ಪ್ರತಿಯೊಬ್ಬರಿಗೂ ಇದಾವೆ ಅನ್ನುವುದು ಕೂಡ ಭಾಳ ಸರ್ತಿ ಮರೆತು ಹೋಗ್ಬಿಡುತ್ತೆ. ಅಂಡ್ ಭಾಳ ಸರ್ತಿ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಮೋರ್ ದೆನ್ ಕಾನೂನನ್ನ ಕಾಪಾಡೋದಕ್ಕಿಂತನೂ ಜುಗಾಡ್ ಮಾಡಿ ಎರಡು ಪಾರ್ಟಿಗಳಿದ್ದಾಗ ಒಂದು ಪಾರ್ಟಿಗೆ ಒಂದು ನಾಲ್ಕು ಏಟ್ ಹೊಡೆದು ಅಂಡ್ ಇನ್ನೊಂದು ಪಾರ್ಟಿಗೆ ಒಂದೆರಡು ಬೈದು ಆ ಕೇಸ್ನ ಅಲ್ಲೇ ಸಾಲ್ವ್ ಮಾಡಲಿಕ್ಕೆ ಭಾರತದ ಒಂದು ಈ ಒಂದು ನ್ಯಾಯಾಂಗ ವ್ಯವಸ್ಥೆ ಒಳಗಾಗಿರ್ಬೋದು, ಪೊಲೀಸ್ ವ್ಯವಸ್ಥೆ ಒಳಗಾಗಿರ್ಬೋದು ನಡ್ಕೊಂಡ್ ಬಂದಿರುವಂತ ವಿಷಯ ಆಗಿದೆ. ಸೊ ಆ ಹೊಡೆಯುವಾಗ ಹೆಚ್ಚು ಕಡಿಮೆಯಾಗಿ ಏನಾಗ್ತಾ ಇದೆ, ಕಸ್ಟೋಡಿಯಲ್ ಡೆತ್ ಆಗ್ತಾ ಇದಾವೆ. ಅಂಡ್ ರೀಸೆಂಟ್ಲಿ ತಮಿಳ್ನಾಡಿನೊಳಗಾಗಿರ್ಬೋದು ಅಂಡ್ ಸಮ್ ಪೀಪಲ್ ತಮಗೆ ಇರುವಂತ ಅಧಿಕಾರಗಳನ್ನ ಮಿಸ್ಯೂಸ್ ಮಾಡ್ಕೊಂಡಾಗ್ಲೂ ಕೂಡ ಈ ಕಸ್ಟೋಡಿಯಲ್ ಡೆತ್ಗಳಾಗ್ತಿದಾವೆ. ಹಂಗಂದ್ರೆ ಕಸ್ಟೋಡಿಯಲ್ ಡೆತ್ ಬಗ್ಗೆ ಅಂಡ್ ಇನ್ಫ್ಯಾಕ್ಟ್ ಅರೆಸ್ಟ್ ಬಗ್ಗೆ ನಮ್ಮ ದೇಶದ ಕಾನೂನು ಏನ್ ಹೇಳುತ್ತೆ ಅನ್ನೋದನ್ನ ವಿಸ್ತಾರವಾಗಿ ನಾನು ನಿಮ್ಗೆ ಹೇಳ್ತೀನಿ. ಅಂಡ್ ಈವನ್ ಯಾವ ಆಧಾರದ ಮೇಲೆ ಅರೆಸ್ಟ್ ಮಾಡಬೇಕು, ಅರೆಸ್ಟ್ ಮಾಡಿದಾಗ ಏನ್ ಪ್ರೊಸೀಜರ್ನ ಫಾಲೋ ಮಾಡಬೇಕು ಅನ್ನೋದನ್ನ ಕೂಡ ನಾನು ನಿಮ್ಗೆ ಹೇಳ್ತೀನಿ. 1980ರ ದಶಕದಲ್ಲಿ ಭಾರತದಲ್ಲಿ ಕಸ್ಟೋಡಿಯಲ್ ಡೆತ್ ಅಂದ್ರೆ ಪೊಲೀಸರ ವಶದಲ್ಲಿರುವಾಗ ವ್ಯಕ್ತಿಯೊಬ್ಬನ ಸಾವಾಗೋದು. ಅವಾಗ ಇತ್ತು ಅಂತಲ್ಲ, ಈಗ ಹೈಯೆಸ್ಟ್ ಇದೆ, ಈಗಲೂ ಕೂಡ ಇದೆ. ಓಕೆ, ಕಸ್ಟೋಡಿಯಲ್ ಟಾರ್ಚರ್ ಮತ್ತು ಪೊಲೀಸರ ದೌರ್ಜನ್ಯಗಳು ಹೆಚ್ಚಾಗುತ್ತಿತ್ತು. ಅಂಡ್ ಈ ಘಟನೆಗಳು ಕಾನೂನಿಗೆ ವಿರುದ್ಧವಾಗಿದ್ದರೂ ಕೂಡ ರಾಜ್ಯಗಳು ಪರಿಣಾಮಕಾರಿ ಕ್ರಮ ಕೈಗೊಂಡಿರಲಿಲ್ಲ. Very important. ನನಗೆ ಹೇಳ್ರಿ, ಲಾ ಅಂಡ್ ಆರ್ಡರ್ ಯಾವ ಒಂದು ಭಾರತ ಸಂವಿಧಾನದ ಯಾವ ಪಟ್ಟಿ ಒಳಗೆ ಬರ್ತದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಒಳಗೆ ಬರೀರಿ. ನೋಡಿ, ಈ ಸಂದರ್ಭದಲ್ಲಿ DK Basu ಪಶ್ಚಿಮ ಬಂಗಾಳದಲ್ಲಿರುವ ಲೀಗಲ್ ಏಡ್ ಸರ್ವಿಸ್ ಸಂಸ್ಥೆ, it's a one public entity ಸಂಸ್ಥೆಯ ಅಧ್ಯಕ್ಷರಾಗಿದ್ರು. ಅಂಡ್ ಸುಪ್ರೀಂ ಕೋರ್ಟ್ಗೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂದ್ರೆ ಏನು, PIL public interest litigation ಅನ್ನ ರೂಪದಲ್ಲಿ ಒಂದು ಪತ್ರವನ್ನ ಬರೆದ್ರು. ಓಕೆ, ಈ ನೆಕ್ಸ್ಟ್ ಕೇಸ್ ನಲ್ಲಿ ಡೆಫಿನೆಟ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಮೇಲೂ ಕೂಡ ಮಾಡ್ತೀನಿ. ಯಾಕಂದ್ರೆ ಹೆಂಗ್ ಬಂತು, ಏನಾಯ್ತು, ಹಿಂಗ್ ಬಂದಿದ್ರಿಂದ ಏನು ಉಪಯೋಗ ಆಗಿದೆ ಅನ್ನೋದು ಕೂಡ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ನೋಡಿ, ಸುಪ್ರೀಂ ಕೋರ್ಟ್ ಆ ಪತ್ರವನ್ನ ರಿಟ್ ಪಿಟಿಷನ್ ಎಂದು ಪರಿಗಣಿಸಿತು. ಸೊ ಯಾರೋ ನಮಗೆ ಪ್ರಶ್ನೆ ಕೇಳ್ತಿದ್ದಾರೆ ಎಂದು ಪರಿಗಣಿಸಿ ಈ ಪ್ರಕರಣದಲ್ಲಿ ಕೇಳಿರುವಂತ ಮುಖ್ಯ ಪ್ರಶ್ನೆ ಏನು ಅಂದ್ರೆ, ಪೊಲೀಸರು ಬಂಧನ ಮಾಡುವಾಗ ಮತ್ತು ಕಸ್ಟಡಿಯಲ್ಲಿ ಇರಿಸುವಾಗ ಮಾನವ ಹಕ್ಕುಗಳ ರಕ್ಷಣೆಗಾಗಿ ಯಾವ ಮೂಲಭೂತ ನಿಯಮಗಳನ್ನ ಪಾಲಿಸಬೇಕು? ನಿಜವಾಗ್ಲೂ ಪೊಲೀಸರಿಗೆ ಅರೆಸ್ಟ್ ಮಾಡುವಂತ ಒಂದೇ ಹಕ್ಕೈತೋ ಅಥವಾ ಸಾಯುವವರೆಗೂ ಹೊಡೆಯುವ ಹಕ್ಕು ಇದೆಯೋ? ಓಕೆ, ಪೊಲೀಸರಿಗೆ ಓನ್ಲಿ ಏನು ಒಂದು ಪ್ರಕರಣ ಆಗಿದೆ ಅಂದ್ರೆ ಯಾರು ಪ್ರಕರಣದೊಳಗೆ ಭಾಗಿಯಾಗಿದ್ದಾರೆ ಅಂತ ಹೇಳಿ ಸಸ್ಪೆಕ್ಟ್ಗಳನ್ನ ತಂದು ಜೈಲೊಳಗಿಡಕ್ ಅಧಿಕಾರ ಇದೆಯೋ ಅಥವಾ ಅವರನ್ನ ಜೈಲಿಗೆ ತರೋಕ್ಕಿಂತ ಮುಂಚೆನೆ ಡೆತ್ ಮಾಡುವಂತ ಅಧಿಕಾರ ಇದೆಯೋ, ಅವರನ್ನ ಹೊಡೆಯುವಂತ ಅಧಿಕಾರ ಇದೆಯೋ? ಆಕ್ಚುಲಿ ಭಾಳ ಸರ್ತಿ ಯಾರ್ಯಾರೆಲ್ಲ ಪರ್ಟಿಕ್ಯುಲರ್ಲಿ ಪೊಲೀಸ್ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಮಾಡ್ತಿದ್ದೀರಿ, ನೀವು ಮೂವಿ ಒಳಗೆಲ್ಲ ನೋಡಿರ್ಬೋದು, ಸಿಂಗಮ್ ಗಿಂಗಮ್ ಆಗಮ್ ಈಗಮ್ ಅಂತ ಹೇಳಿ ಚುಂಗಮ್ ಅನ್ನುವಂಥ ಈ ಮೂವಿಗಳಲ್ಲಿ ಏನ್ ತೋರಿಸ್ತಾರೆ, ಈಸಿಯಾಗಿ ಯಾರೋ ವಿಲನ್ ಇದ್ದಾನೆ, ಯಾರೋ ಇದ್ದಾನೆ, ಅವನಿಗೆ ರಿವಾಲ್ವರ್ ತಗೊಂಡ್ಬಿಟ್ಟು ಹೊಡೆಯೋದನ್ನ ಎಲ್ಲ ಏನ್ ತೋರಿಸ್ತಾರೆ, those all not true guys. Okay, ಅವು ನಿಜ ಜೀವನದೊಳಗೆ ಇಂಪಾಸಿಬಲ್. ಅದ್ರೊಳಗು ಭಾರತದಂತ ಸಂವಿಧಾನ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಈವನ್ ಯಾರೋ ಕೊಲೆ ಮಾಡಿದ್ದಾರೆ, ಯಾರೋ ತಪ್ಪು ಮಾಡಿದ್ದಾರೆ ಅಂದ್ರೂ ಕೂಡ they have a respect, ಅವ್ರಿಗೆ ರೆಸ್ಪೆಕ್ಟ್ಫುಲ್ ಆಗಿ ಟ್ರೀಟ್ ಮಾಡಬೇಕು. ಯಾಕಂದ್ರೆ ಶಿಕ್ಷೆಯನ್ನ ಕೊಡ್ಲಿಕ್ಕೆ ಕಾನೂನಿದೆ. ಸೊ ಹಾಗಾಗಿ ಅಂಥವ್ರಿಗೆ ಭಾಳ ಸರ್ತಿ ನಮ್ಮ ನ್ಯಾಯಾಂಗ ವ್ಯವಸ್ಥೆಯೊಳಗೆ ಹೆಂಗಿದೆ ಅಂದ್ರೆ 20-20 ವರ್ಷ ಜೈಲೊಳಗಿದ್ದಾರೆ. ಅದು ಆ 20 ವರ್ಷ ಜೈಲ್ ಮ್ಯಾಗ ಇದ್ಮೇಲೆ ಪ್ರೂವ್ ಆಗಿದೆ ಕೊಲೆನ ಈ ವ್ಯಕ್ತಿ ಮಾಡೇ ಇಲ್ಲ, ಆದ್ರೂ ಕೂಡ ಜೈಲೊಳಗಿದ್ದಾನೆ. ಸಿ, ಹಾಗೆ ಅತ್ಯಾಚಾರನ ಈ ವ್ಯಕ್ತಿ ಮಾಡೇ ಇಲ್ಲ, ಆದ್ರೂ ಕೂಡ ಜೈಲೊಳಗಿದ್ದಾನೆ. ಈ ತರ 20-15 ವರ್ಷಗಳವರೆಗೆ ಜೈಲೊಳಗಿದ್ದಾಗ ಇದ್ದ ಆದ್ಮೇಲೆ ಗೊತ್ತಾಗ್ತಾ ಇರುವಂತ ಪ್ರಕರಣಗಳು ಬೆಳಕಿಗೆ ಬರ್ತಾ ಇರೋದು ನಿಜವಾಗ್ಲೂ ಶಾಕಿಂಗ್ ಆಗಿರುವಂತ ಒಂದು ವಿಷಯ ಆಗಿದೆ. ಓಕೆ, ಸೊ ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ ಬಂದ ಮುಖ್ಯ ಕಾರಣಗಳೇನು ಅಂದ್ರೆ, ನಿರ್ದೋಷಿ ಜನರು ವಿಚಾರಣೆ ಮುಗಿಯದೆಯೇ ಸಾವಿಗೀಡಾಗುತ್ತಿರುವುದು. ಎಸ್, ರೀಸೆಂಟ್ಲಿ ತಮಿಳುನಾಡಿನಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ಆ ಟ್ರಕ್ ಡ್ರೈವರ್ಗೆ ನೀನು ಆಕ್ಸಿಡೆಂಟ್ ಮಾಡಿದೆಯೋ ಇಲ್ವೋ ಅಂತ ಕೇಳಿದೇನೆ ಅವನು ಕರ್ಕೊಂಬಂದು ನೀನೇ ಆಕ್ಸಿಡೆಂಟ್ ಮಾಡಿದ್ದು ಅಂತ ಟಾರ್ಚರ್ ಮಾಡಿ ಆ ಟ್ರಕ್ ಡ್ರೈವರ್ನ ಏನು ಈ ಎನ್ಕೌಂಟರ್ ಕಸ್ಟೋಡಿಯಲ್ ಡೆತ್ ಮಾಡಲಾಗಿದೆ. ಸೊ ಕಸ್ಟೋಡಿಯಲ್ ಡೆತ್ ಆದ್ಮೇಲೆ ಗೊತ್ತಾಗಿದ್ದು, ಔಟ್ರೇಜ್ ಎಲ್ಲ ಆದ್ಮೇಲೆ CCTV camera ನೋಡಿದ್ಮೇಲೆ ಅದು ಈ ಡ್ರೈವರ್ ಅಲ್ಲ ಬೇರೆ ಡ್ರೈವರ್ ಅಂತ. ಓಕೆ, ಎಷ್ಟು ಈಸಿಯಾಗಿ ಯಾವುದೋ ಒಂದು ಪ್ರಕರಣವನ್ನ ಇನ್ನೊಂದು ವ್ಯಕ್ತಿಯ ಮೇಲೆ ನಮ್ಮ ವ್ಯವಸ್ಥೆಯೊಳಗೆ ಹಾಕ್ತಿದ್ದಾರೆ ಅನ್ನೋದನ್ನು ಕೂಡ DK Basu ಕೇಸ್ನೊಳಗೆ ಒಂದು ಕೇರ್ಫುಲ್ ಆಗಿ ಅಬ್ಸರ್ವೇಷನ್ ಮಾಡಿದ್ದನ್ನು ಕಾಣ್ತೀವಿ. ಪೊಲೀಸರು ಕಾನೂನಿನಲ್ಲಿಲ್ಲದ ವಿಧಾನಗಳಿಂದ ವಿಚಾರಣೆ ಮಾಡುತ್ತಿದ್ದರು, ಈಗಲೂ ಮಾಡ್ತಾರೆ. ಓಕೆ, ಕಾನೂನಿನೊಳಗೆ ಯಾರೋ ಹೋಗಿ ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಾಗ ಇನ್ನೊಬ್ಬ ವ್ಯಕ್ತಿಗೆ ಬೈಯೋದಾಗ್ಲಿ, ಕೆಟ್ಟ ಕೆಟ್ಟದಾಗಿ ಬೈಯೋದಾಗ್ಲಿ, ನಿಂದನೆ ಮಾಡೋದಾಗ್ಲಿ, ಅವ್ರನ್ನ ಹೊಡೆಯೋದಾಗ್ಲಿ, ಬಡೋದಾಗ್ಲಿ ಪೊಲೀಸರಿಗೆ ಯಾವುದೇ ರೀತಿಯಾದಂಥ ಹಕ್ಕಿಲ್ಲ. ಸೊ ಇದು ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಯಾವ ವ್ಯಕ್ತಿ ತಪ್ಪು ಮಾಡಿದಾನೆ ಅಂತ ಹೇಳಿ ಹೋಗಿ ನಿಂತಿದ್ದಾನೆ, ಅವನು ಹೊಡೆಸ್ಕೊಳ್ಳೇಬೇಕು ಅಂತ ಆಗಿದೆ. ಯಾವ ವ್ಯಕ್ತಿ ಏನು ಪೊಲೀಸರು ಏನ್ ತಿಳ್ಕೊಂಡಿದ್ದಾರೆ, ಹಾ ಇವ್ರು ಬಂದಿದ್ದೆ ನಮ್ಮ ಕಡೆಯಿಂದ ಹೊಡೆಸ್ಕೊಳ್ಳಿಕ್ಕೆ ಅಂತಾನು ಕೂಡ ಬಹಳ ಸರ್ತಿ ತಿಳ್ಕೊಂಡಿದ್ದಾರೆ. ಅದಕ್ಕೇನೆ ಕಾನೂನಿನ ಅರಿವಿದ್ದಾಗ Article 21 right to life and personal liberty ಗಂಭೀರವಾಗಿ ಉಲ್ಲಂಘಿಸಲ್ಪಡುತ್ತಿತ್ತು. ಅಫ್ಕೋರ್ಸ್ ಯಾರಿಗಾದ್ರೂ ಸುಮ್ನೆ ಇನ್ನೂ ಅವನು ಕೊಲೆ ಮಾಡಿದಾನಿಲ್ಲೋ ಅಥವಾ ಅವನು ತಪ್ಪು ಮಾಡಿದಾನಿಲ್ಲೋ ಪ್ರೂವ್ ಆಗ್ದೇನೆ ಹೊಡೆಯೋದು, ಬಡಿಯೋದು, ಅವರನ್ನು ಸಾಯಿಸೋದಂತೂ ಮಹಾಪಾಪ. ಸೊ ಕಾನೂನುಬದ್ಧ ಮಾರ್ಗದರ್ಶಕ ತತ್ವಗಳ ಕೊರತೆ ಭಾರತದ ಕಾನೂನಿನಲ್ಲಿ, ಭಾರತದ ಕಾನೂನಿನ ಪಾಲನೆ ಮಾಡುವಂಥ ಅಧಿಕಾರಿಗಳಲ್ಲಿ, ಇವರೆಲ್ಲರಲ್ಲೂ ಕೂಡ ಕಡಿಮೆ ಕಾಣ್ತಾ ಇದೆ ಅನ್ನೋದನ್ನ ಇಲ್ಲಿ ಹೇಳಲಾಗುತ್ತೆ. ಹಾಗೆ ಸಂವಿಧಾನದ ಯಾವ ವಿಧಿಗಳು ಇವುಗಳಿಗೆ ಸಂಬಂಧಪಟ್ಟಿದ್ದು ಅಂತ ನೋಡಿದ್ರೆ, ಆರ್ಟಿಕಲ್ 21 ಜೀವಿಸುವ ಹಕ್ಕು ಮತ್ತು ವೈಯಕ್ತಿಕ ಸ್ವಾತಂತ್ರ್ಯ, ಆರ್ಟಿಕಲ್ 22 ಬಂಧನ ಸಮಯ ಮತ್ತು ರಕ್ಷಣೆಯನ್ನ ನೀಡುತ್ತದೆ, ಆರ್ಟಿಕಲ್ 32 ಸುಪ್ರೀಂ ಕೋರ್ಟ್ನಲ್ಲಿ ಮೊತ್ತ ಮೊದಲ ಪರಿಹಾರ, ಓಕೆ, ರಿಟ್ನ ಹಾಕಬಹುದು. ಆರ್ಟಿಕಲ್ 142 ಸುಪ್ರೀಂ ಕೋರ್ಟ್ ಮಾರ್ಗಸೂಚಿ ರೂಪಿಸುವ ಅಧಿಕಾರವನ್ನ ಕೂಡ ಹೊಂದಿದೆ. ಓಕೆ, ಇವೆಲ್ಲ ಒಂದು ಆರ್ಟಿಕಲ್ಗಳು ಈ ಒಂದು ಏನು ಕಸ್ಟೋಡಿಯಲ್ ಡೆತ್ಗೆ ಸಂಬಂಧಿಸಿದ್ದು ಆಗಿದ್ದಾವೆ ಗೈಸ್. ಸುಪ್ರೀಂ ಕೋರ್ಟ್ ಈ ಎಲ್ಲ ವಾದ ವಿವಾದಗಳನ್ನ ಅವಲೋಕನ ಮಾಡಿ, ಓಕೆ, ಮಾನವ ಹಕ್ಕುಗಳ ಗಂಭೀರ ಉಲ್ಲಂಘನೆ ಆಗ್ತಾ ಇದೆ ಅಂತ ಹೇಳಿ ಪರಿಗಣಿಸಿತು. ಪೊಲೀಸರ ದೌರ್ಜನ್ಯ ರಾಜ್ಯದ ಜವಾಬ್ದಾರಿ. ಓಕೆ, ಸೊ ಪೊಲೀಸರು ಯಾರೂ ಕೂಡ ಈ ಒಂದು ಏನ್ ತಪ್ಪು ಮಾಡಿದ್ದಾರೆ ಅಂತ ಬಂದಿದ್ದಾರೆ, ಅವ್ರನ್ನ ತಪ್ಪು ಮಾಡಿದ್ದಾರೆ ಅಂದ್ರೆ ಅವ್ರನ್ನ ಶಿಕ್ಷೆ ಮಾಡ್ಲಿಕ್ಕೆ ಕಾನೂನಿದೆ. ಸೊ ಪೊಲೀಸರು ಕಾನೂನನ್ನ ಕೈಗೆ ತೆಗೆದುಕೊಳ್ಬಾರ್ದು. ಸರ್, ಹಂಗಂದ್ರೆ ಈಗ ಪೊಲೀಸರೇ ಕಾನೂನ ಕೈಗೆ ತಗೋಬಾರ್ದು ಅಂದ್ರೆ ಮತ್ತೆ ಯಾರು ತಗೋಬೇಕು? ಪೊಲೀಸರೇ ತಾನೇ ಅವ್ರಿಗೆ ಶಿಕ್ಷೆ ಕೊಡ್ಬೇಕು. ಎಸ್, ಪೊಲೀಸರೇ ಶಿಕ್ಷೆ ಕೊಡ್ಲಿ, ಆದ್ರೆ ಕೋರ್ಟ್ ಒಳಗೆ ಆ ವ್ಯಕ್ತಿ ತಪ್ಪು ಮಾಡ್ಯಾನೋ ಇಲ್ವೋ ಅನ್ನೋದು ಗೊತ್ತಾಗ್ಬೇಕಲ್ವಾ? ಆ ವ್ಯಕ್ತಿ ತಪ್ಪು ಮಾಡಿದಾನೋ ಇಲ್ಲೋ ಅಂತ ಹೇಳ್ಬಿಟ್ಟು ಪ್ರೂವ್ ಆಗ್ಬೇಕಲ್ವಾ? ಸೊ ಪ್ರೂವ್ ಆಗ್ದೇನೆ ಹೆಂಗೆ ಇನ್ನೊಬ್ಬ ವ್ಯಕ್ತಿಯನ್ನ ಕಸ್ಟಡಿ ಒಳಗೆ ತಂದು ಡೆತ್ ಮಾಡೋಕ್ಕಾಗುತ್ತೆ? ಕಸ್ಟಡಿಯಲ್ಲಿನ ವ್ಯಕ್ತಿ ರಾಜ್ಯದ ರಕ್ಷಣೆಯಲ್ಲಿರುವವನು. Yes, it's utmost risky ನಾವು. ಓಕೆ, ಕಸ್ಟಡಿಯೊಳಗೆ ಇಟ್ಕೊಳ್ಳೋದು. ನ್ಯಾಯಾಂಗಕ್ಕೆ ಸಾರ್ವಜನಿಕರ ಭದ್ರತೆ ಎಂಬ ಜವಾಬ್ದಾರಿಯನ್ನ ನೀಡಲೇಬೇಕು. ಆರ್ಟಿಕಲ್ 21 ಉಲ್ಲಂಘನೆ ಮಾಡಿದರೆ ರಾಜ್ಯ ನೇರವಾಗಿ ಹೊಣೆಗಾರ ಆಗಿರುತ್ತದೆ ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಇದು ಇಷ್ಟೇ ಹೇಳ್ಬಿಡ್ಲಿಲ್ಲ, ಸುಪ್ರೀಂ ಕೋರ್ಟ್ ನೀಡಿರುವಂತ 11 ಗೈಡ್ಲೈನ್ಸ್ಗಳು very very important mandatory rules, 11 mandatory rules Supreme Court ನೀಡಿರುವ 11 ಐತಿಹಾಸಿಕ ಈ ಒಂದು ಗೈಡ್ಲೈನ್ಸ್ಗಳನ್ನು ನಾವು ನೋಡೋದಾದ್ರೆ ಭಾರತದಲ್ಲಿ ಅರೆಸ್ಟ್ ಗೈಡ್ಲೈನ್ಸ್ ಆಗಿ ಇವು ಪ್ರಸಿದ್ಧಿಯನ್ನ ಪಡೆದಿವೆ. ಮೊದಲನೇದಾಗಿ, ಬಂಧನ ಮಾಡುವಾಗ ಪೊಲೀಸರು ತಮ್ಮ ಹೆಸರು ಮತ್ತು ಹುದ್ದೆಯನ್ನ ಸ್ಪಷ್ಟವಾಗಿ ಹೇಳಬೇಕು. ನೋಡ್ರಿ, ಯಾರೂ ಕೂಡ ತಮ್ಮ ಹೆಸರು ಮತ್ತು ಹುದ್ದೆಯನ್ನ ಹೇಳ್ದೇನೆ ಅರೆಸ್ಟ್ ಮಾಡಂಗಿಲ್ಲ. Okay, identification and name tags are mandatory. Even traffic police ಒಬ್ರು ಒಂದು ವೆಹಿಕಲ್ನ ಹಿಡಿತಾರೆ ಅಂದ್ರೆ, so as per the rules, okay, ASI, assistant sub inspector ಕಿಂತ ಕೆಳಗಿರೋರು ಯಾರೂ ವೆಹಿಕಲ್ಸ್ಗಳನ್ನು ಹಿಡಿಬಾರ್ದು, ಯಾರೂ ಫೈನ್ಸ್ನ ಹಾಕಬಾರ್ದು ಅಂತ ಕೂಡ ಇದೆ. But everywhere it is definitely violated, in many terms it is violated. Okay, ಬಂಧನ ವಾರೆಂಟ್ ಇದ್ದರೆ ಅದರ ನಕಲನ್ನ ನೀಡಲೇಬೇಕು. ಓಕೆ, ಅರೆಸ್ಟ್ ವಾರೆಂಟ್ ಇದ್ರೆ ಅದರ ನಕಲನ್ನ ನೀಡಿ ಮಾತ್ರ ಅರೆಸ್ಟ್ ಮಾಡಬೇಕು. ಬಂಧನದ ಮಾಹಿತಿ ಸಂಬಂಧಿತರ ಕುಟುಂಬಕ್ಕೆ ತಕ್ಷಣ ನೀಡಬೇಕು. ಓಕೆ, ಇಲ್ಲಾಂದ್ರೆ ಬಂಧನ ಆಗಿದೆ, ಅವರಿಗೆ ರಕ್ಷಣೆ ಕೊಡಬೇಕು ಅಂತ ಯಾರು ಬರ್ತಾರೆ guys? Information to relative or friend, ಯಾರಿಗಾದ್ರೂ ಹೇಳಲೇಬೇಕು, ಬಂಧನದ ಮಾಹಿತಿಯನ್ನು ಕೊಡಲೇಬೇಕು. ನೆಕ್ಸ್ಟ್, ಬಂಧಿತ ವ್ಯಕ್ತಿಯನ್ನ ಯಾವ ಠಾಣೆಗೆ ಕರೆದೊಯ್ಯುವುದನ್ನ ಕರೆದೊಯ್ತಿದ್ದಾರೆ ಅನ್ನೋದನ್ನು ಕೂಡ ತಿಳಿಸ್ಬೇಕು. ನಂತರ ಬಂಧಿತನನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಬೇಕು. ಓಕೆ, ಸೊ ನಮ್ಗೇನು ಗೊತ್ತು ಬಂಧಿತ ಎಲ್ಲಿಂದ ಬಂದಿದ್ದಾನೆ, ಏನ್ ಮಾಡ್ತಿದ್ದಾನೆ ಅಂತ. ಪ್ರಿಯಾರ್ ಅಂಡ್ ಪೀರಿಯಾಡಿಕ್ ಮೆಡಿಕಲ್ ಚೆಕಪ್ಸ್ನ ಮಾಡಿಸ್ಲೇಬೇಕು. ಯಾಕಂದ್ರೆ ಇವಾಗಂತೂ ಎಷ್ಟು ಸೂಕ್ಷ್ಮ ಆಗಿದೆ ಅಂದ್ರೆ ಆರಾಮಾಗಿ ಎಲ್ಲ ಫ್ರೀಡಮ್ ಇಂದ ಇದ್ದು ಅಡ್ಡಾಡ್ತಾ ಇರುವಂತ ಯಂಗ್ಸ್ಟರ್ಸ್ಗಳೇ ಹಾರ್ಟ್ ಅಟ್ಯಾಕ್ ಇಂದ ಸಾಯ್ತಿದ್ದಾರೆ. And just imagine, okay, the psychology and trauma which are going through in jails, that is the horrible. Next, ವೈದ್ಯಕೀಯ ಪರಿಶೀಲನೆ 48 ಗಂಟೆಗೆ ಒಂದು ಬಾರಿ ಅಗತ್ಯ. ಓಕೆ, ನೋಡಿ ಎಷ್ಟೆಲ್ಲ ರೂಲ್ಸ್ ಇದಾವೆ. ಸೊ ಪೊಲೀಸರು ಯಾರ್ಯಾರು ಆಗ್ಬೇಕಂತೀರಿ, ದಯವಿಟ್ಟು ಯುವಕರನ್ನ ಕಾಪಾಡಲೇಬೇಕಾ. ಸೊ ಅಂದಾಗ ಮಾತ್ರ ನೀವು ಪೊಲೀಸ್ ಆಗಕ್ಕೆ ಸಾಧ್ಯ. ಅನ್ಫಾರ್ಚುನೇಟ್ಲಿ ಇವತ್ತು ಬೆಂಗಳೂರಂತ ಊರೊಳಗೆ 7-7 ಕೋಟಿ ರೂಪಾಯಿಗೆ ಕಳ್ತನ ಮಾಡಲಿಕ್ಕೆ ಪೊಲೀಸೇ ಅದಕ್ಕೇನಾಗಿದ್ದಾರೆ, ಸೂತ್ರಧಾರ ಆಗಿದ್ದಾರೆ. ಓಕೆ, ಇಂಥ ಪ್ರಕರಣಗಳನ್ನ ನೋಡಿದಾಗ ಯಾರು ಕಾನೂನನ್ನ ಕಾಪಾಡಬೇಕು ಅವರೇ ಕಾನೂನನ್ನ ಉಲ್ಲಂಘನೆ ಮಾಡಿದಾಗ ಬೇಲಿ ಎದ್ದು ಹೊಲ ಮೇಯ್ದಂತೆ. ಓಕೆ, then ಕಳ್ಳರು ಇನ್ನೂ ದೊಡ್ಡ ಕಳ್ಳರಾಗ್ತಾರೆ, ರೌಡಿಗಳು ಇನ್ನೂ ದೊಡ್ಡ ರೌಡಿಗಳಾಗ್ತಾರೆ. And that is how the world is going on now. Okay, ಬಂಧನ, ಓಕೆ, ಸೊ ಬಂಧನ Arrest Memo ಅವರಿಗೆ ನೀಡಬೇಕು, ಪಂಚನಾಮನ್ನ ನೀಡಬೇಕು. ಅಂದ್ರೆ ಏನು, ಬಂಧಿತನ ಸಹಿ ಪಡಿಬೇಕು ಕಂಪಲ್ಸರಿ ಬಂಧನ ಮಾಡಿವೆ ಅಂತೇಳಿ. ಬಂಧಿಸುವ ಅಧಿಕಾರಿ ಸಹಿ ಹಾಕಬೇಕು. ಅಂಡ್ ಸಾಕ್ಷಿಯ ಸಹಿಯನ್ನು ಕೂಡ ಕಂಪಲ್ಸರಿಯಾಗಿ ಹಾಕಿಸ್ಬೇಕು. ನಂತರ ಬಂಧನವನ್ನ 8ರಿಂದ 12 ಗಂಟೆಯೊಳಗೆ ಸಮೀಪದ ಮ್ಯಾಜಿಸ್ಟ್ರೇಟ್ ವರದಿ ಮಾಡಬೇಕು, ಬಂಧನ ಮಾಡೇವೆ ಅಂತೇಳಿ. ಬಂಧಿತನಿಗೆ ವಕೀಲನನ್ನ ಭೇಟಿ ಮಾಡುವ ಹಕ್ಕನ್ನ ನೀಡಲಾಗಿದೆ. ನೆಕ್ಸ್ಟ್ 11ನೇದು, ಬಂಧಿತನನ್ನ ಹತ್ತಿರದ ನ್ಯಾಯಾಧೀಶರ ಮುಂದೆ 24 ಗಂಟೆಯೊಳಗೆ ಹಾಜರುಪಡಿಸಬೇಕು. Okay, and in many cases in India this is violated guys. Okay, ಇದನ್ನ ಉಲ್ಲಂಘನೆ ಮಾಡಲಾಗಿದೆ. 24 ಗಂಟೆ ಒಳಗಲ್ಲ, 2 ಗಂಟೆ ಒಳಗೆ ಕೇಸ್ನೇ ಕ್ಲೋಸ್ ಮಾಡಿ ಕಳಿಸ್ತಾರೆ. ಅಂಡ್ ಒಬ್ಬಗೆ ಹೊಡೆದು ಇನ್ನೊಬ್ಬರಿಗೆ ಬಡಿದು. So that is how cases were closed in many times. Okay, article 22(2) sub clause 2 ಏನಿದೆ ಮ್ಯಾಂಡೇಟರಿ ಆಗಿದೆ. ಅಂಡ್ ನೀವು 24 ತಾಸೊಳಗಡೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲೇಬೇಕು. ಅಂಡ್ ಈ ತೀರ್ಪಿನ ಪರಿಣಾಮ ಏನಾಯಿತು ಅಂತ ನಾವು ನೋಡೋದಾದ್ರೆ, ಭಾರತದಲ್ಲಿ ಪೊಲೀಸ್ ಬಂಧನ ವಿಧಾನಕ್ಕೆ ಹೊಸ ಸ್ಟ್ಯಾಂಡರ್ಡ್ ಅನ್ನ ಸೆಟ್ ಮಾಡಲಾಯಿತು. ಸೊ ಸ್ಟ್ಯಾಂಡರ್ಡ್ ಸೆಟ್ ಆಗಿದಾವೆ, ವೆರಿ ಫ್ಯೂ ಪೀಪಲ್ ಏನು ಸೆಟ್ ಮಾಡಿರಬೇಕು, ಎಷ್ಟು ಗೊತ್ತಿರಬೇಕು, ಉಳ್ಕಿದವ್ರಿಗೆ ಯಾರಿಗೂ ಇವೇನು ಗೊತ್ತಿರೋದಿಲ್ಲ. ಕಸ್ಟೋಡಿಯಲ್ ಟಾರ್ಚರ್ ಕಡಿಮೆ ಮಾಡಲು ಮಹತ್ವದ ಗೈಡ್ಲೈನ್ಸ್ ಬಂದರೂ ಕೂಡ ಡೆತ್ಗಳು ಕಂಟಿನ್ಯೂ ಆಗ್ತಿದಾವೆ ಗೈಸ್. ಎಲ್ಲ ರಾಜ್ಯಗಳು ಇದನ್ನ ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಅಂತ ಹೇಳಿದ್ರು. ನಂತರ CrPC 41A and 41D Arnesh Kumar case 2014ನಲ್ಲಿ ಮುಂದಿನ ಬಲವಾದ ಗೈಡ್ಲೈನ್ಸ್ಗಳನ್ನು ನೀಡಲಾಯಿತು. ಮನುಷ್ಯನ ಮೂಲಭೂತ ಹಕ್ಕುಗಳಿಗೆ ರಕ್ಷಣೆಯನ್ನ ನೀಡಬೇಕು ಅಂತ ಕೂಡ ಹೇಳ್ತು. ಅಂಡ್ ಯಾವ ಕಾರಣಕ್ಕೆ ಇದು ಐತಿಹಾಸಿಕವಾದಂಥ ಒಂದು ಜಜ್ಮೆಂಟ್ ಆಯಿತು ಅಂದ್ರೆ, ಮೊದಲು ಬಾರಿಗೆ ಸುಪ್ರೀಂ ಕೋರ್ಟ್ ಪೊಲೀಸರ ಮೇಲೆ ನೇರ ನಿಯಮಗಳನ್ನು ವಿಧಿಸಿತು. ಓಕೆ, ಕಸ್ಟೋಡಿಯಲ್ ಡೆತ್ ಆದ್ರೆ ಅದು ಫಸ್ಟ್ ಅಂಡ್ ಫೋರ್ಮೋಸ್ಟ್ ಥಿಂಗ್ ಪೊಲೀಸರೇ ಅದಕ್ಕೆ ಕಾರಣ ಅಂತ ಹೇಳ್ತು. ಆರ್ಟಿಕಲ್ 21 ರೈಟ್ ಟು ಲೈಫ್ ಅನ್ನ ಬಹಳ ವಿಶಾಲವಾಗಿ ಅಭಿವ್ಯಕ್ತಿಸಿತು. Very important, and this is what asked in UPSC, KPSC, PSI ಎಕ್ಸಾಮ್ಗಳಲ್ಲಿ ಮುಖ್ಯವಾಗಿ ಈ ಪ್ರಕರಣದ ಬಗ್ಗೆ ಕೇಳ್ತಾರೆ. ಆರ್ಟಿಕಲ್ 21 ರಿಲೇಟೆಡ್ ಆಗಿದೆ. ಅಂಡ್ ಬಂಧನವಾದಂಥ ವ್ಯಕ್ತಿಗೂ ಕೂಡ ಬದುಕುವ ಹಕ್ಕಿದೆ. ಅವನನ್ನ ಟಾರ್ಚರ್ ಮಾಡೋದು, ಅವನನ್ನ ಕೊಲ್ಲೋದು, ಅವನನ್ನ ಎನ್ಕೌಂಟರ್ ಮಾಡೋದು ನಿಮ್ಮ ಸಿಂಗಂ ಅನ್ನುವಂಥ ಒಂದು ಇಲೂಷನ್ ಅನ್ನ, ಆ ಒಂದು ದುಷ್ಟ ಮನಸ್ಥಿತಿಯನ್ನ ಒಬ್ಬ ಬಂಧಿತ ವ್ಯಕ್ತಿಯ ಮೇಲೆ ಮಾಡೋದು ತಪ್ಪು. ಆ ಥರ ಯಾರಾದರೂ ಮಾಡಿದ್ರೆ ಅವರು ಸಿಂಗಮ್ ಅಲ್ಲ, ಅವರು ಚಿಂಗಮ್, ಅವರನ್ನ ಜೈಲಿಗೆ ಹಾಕ್ತೀವಿ ಅಂತ ಕೂಡ, ಜೈಲಿಗೆ ಹಾಕ್ಲೇಬೇಕು ಅಂತ ಕೂಡ ಹೇಳ್ತು. That's why making encounter is very very tough guys. ಕಾನೂನು ಕ್ರೈಮ್ನ ತಡೆಗಟ್ಟುತ್ತೆ, ಕಾನೂನು ಯಾರನ್ನ ಬದಲಾವಣೆ ಮಾಡುತ್ತೆ, ಕಾನೂನು ಏನಾದರೂ ನಮ್ಮ ಸಮಸ್ಯೆಗೆ ಒಂದು ಸೊಲ್ಯೂಷನ್ನ ಕೊಡುತ್ತೆ ಅನ್ನೋದೇ ಆದರೆ that is impossible guys. First of all ಕಾನೂನಿನ ಬಗ್ಗೆ ಅರಿವೇ ಇಲ್ಲ ಈ ದೇಶದೊಳಗೆ. ದೇಶದ ದೊಡ್ಡ ಸಮಸ್ಯೆ ಏನು ಅಂದರೆ ಕಾನೂನು ಏನು ಹೇಳುತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ ಕಾನೂನಿನ ಬಗ್ಗೆ ಅರಿವಿಲ್ಲದೆ ಇರೋದ್ರಿಂದಾನೇ ಈ ಸಮಸ್ಯೆಗಳೆಲ್ಲ ಆಗ್ತಾ ಇರೋದು. ಬಟ್ DK Basu case ಯಾರ್ಯಾರೆಲ್ಲ ನೀವು ಈ ವಿಡಿಯೋನ ನೋಡ್ತೀರಿ, ನೀವು ನೋಡ್ರಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಕಳಿಸ್ರಿ. ಏನು ಅಧಿಕಾರ ಇದಾವೆ, ಸೊ ಯಾವ್ಯಾವ ಹಕ್ಕುಗಳು ವರ್ಕ್ ಆಗ್ತವೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಮಾನವ ಹಕ್ಕುಗಳ ರಕ್ಷಣೆಗೆ ಭಾರತದಲ್ಲಿ ಅರೆಸ್ಟ್ ಗೈಡ್ಲೈನ್ಸ್ ತಂದಂಥ ಒಂದು ಐತಿಹಾಸಿಕ ಪ್ರಕರಣವಾಗಿ DK Basu ಪ್ರಕರಣ ನಮ್ಮ ಮುಂದೆ ನಿಲ್ತದೆ guys. That's why it's very very important. Next, ಇದರ related MCQs. First and foremost thing, DK Basu versus State of West Bengal 1997 ಪ್ರಕರಣವು ಮುಖ್ಯವಾಗಿ ಯಾವ ಸಂವಿಧಾನಿಕ ಹಕ್ಕಿನ ರಕ್ಷಣೆಗೆ ಸಂಬಂಧಿಸಿದೆ ಅಂತ ನಿಮಗೆ ಪ್ರಶ್ನೆ ಇದೆ. ಆರ್ಟಿಕಲ್ 14 ಸಮಾನತೆ ಹಕ್ಕು ಇಲ್ಲ, ಆರ್ಟಿಕಲ್ 19 ಅಭಿವ್ಯಕ್ತಿ ಸ್ವತಂತ್ರ ಹಕ್ಕು ಇದ್ರ ಬಗ್ಗೆನೂ ಇಲ್ಲ, ಅಂಡ್ ಆರ್ಟಿಕಲ್ 21 ಜೀವಿಸುವ ಹಕ್ಕು ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕು. ಅಫ್ಕೋರ್ಸ್ ನಾನು ಆಗ್ಲೇ ಕೇಸ್ ಹೇಳಬೇಕಾದ್ರೆ ಆರ್ಟಿಕಲ್ 21 ಬಗ್ಗೆ ಹೇಳಿದ್ದೀನಿ. ಸೊ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಆರ್ಟಿಕಲ್ 25. ಆರ್ಟಿಕಲ್ಸ್ಗಳನ್ನ ನೆನಪಿಟ್ಕೊಳ್ರಿ, ಡೆಫಿನೆಟ್ಲಿ ನಿಮಗೆ ಮೆನಿ ಎಕ್ಸಾಮ್ಸ್ಗಳಲ್ಲಿ ಹೆಲ್ಪ್ ಆಗ್ತವೆ. ನೆಕ್ಸ್ಟ್, DK Basu ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಎಷ್ಟು ಕಡ್ಡಾಯ ಮಾರ್ಗಸೂಚಿಗಳನ್ನು, ಗೈಡ್ಲೈನ್ಸ್ಗಳನ್ನು ನೀಡಿದ್ದು ಅಂತ ನಿಮಗೆ ಪ್ರಶ್ನೆ. Okay, these are landmark guidelines ಅಂತ ಹೇಳಿ ಅವುಗಳನ್ನ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. 11 ಗೈಡ್ಲೈನ್ಸ್ ಅನ್ನ ನೀಡ್ತು, do's and don'ts of police officials, okay, in custody ಅಂತ ಹೇಳಿತು. ನೆಕ್ಸ್ಟ್, DK Basu ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಯಾವ ರೀತಿಯ ಅರ್ಜಿಯಾಗಿ ಪರಿಗಣಿಸಿತು ಅಂತ ನಿಮಗೆ ಇದೆ. Criminal appeal, public interest litigation, review petition, special leave petition. Of course ಇದನ್ನ ಏನಂತ ಕನ್ಸಿಡರ್ ಮಾಡ್ತು? Public interest litigation. Public interest litigation, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂತ ಕನ್ನಡದೊಳಗೆ ಕರಿತೀವಿ ಇದನ್ನ. ಸೊ ಇದ್ರದ್ದು ಕೂಡ ಭಾರಿ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಓಕೆ, ನಿಮಗೆ ಇದನ್ನು ತಿಳ್ಕೊಂಡ್ಮೇಲೆ ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕುಗಳು ತುಂಬ ಚೆನ್ನಾಗಿ ಅರ್ಥ ಆಗ್ತವೆ. ನೆಕ್ಸ್ಟ್ ವಿಡಿಯೋ ಈ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಮೇಲೇನೆ ಇರುತ್ತೆ ಗೈಸ್. ಭಾಳ ಎಕ್ಸಾಮ್ ಒಳಗೂ ಕೂಡ ಕೇಳಿದ್ದಾರೆ ಅದನ್ನ, ಅದಕ್ಕೆ ನಾನು ಅದನ್ನ ಮಾಡ್ತೀನಿ. ಓಕೆ, ಈ ಕೆಳಗಿನವುಗಳಲ್ಲಿ DK Basu ಯಾವುದು ಮಾರ್ಗಸೂಚಿ ಅಲ್ಲ? ಬಂಧಿಸುವ ಅಧಿಕಾರಿ ಹೆಸರು ಮತ್ತು ಹುದ್ದೆ ತಿಳಿಸಬೇಕು ಇದೆ. ಬಂಧಿತನು 24 ಗಂಟೆಯೊಳಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರಾಗಬೇಕು ಇದೆ. ಬಂಧಿತನಿಗೆ ವೈದ್ಯಕೀಯ ಪರೀಕ್ಷೆ ಅಗತ್ಯವಿಲ್ಲ, ನೋ, ಅಗತ್ಯವಿದೆ. ಬಂಧಿತನ ಮಾಹಿತಿ ಬಂಧಿತನ ಕುಟುಂಬಕ್ಕೆ ತಿಳಿಸಬೇಕು, ಎಸ್, ತಿಳಿಸಬೇಕು. ಸಿ, ಡೆಫಿನೆಟ್ಲಿ ಸಿ, ಇದ ಮಾರ್ಗಸೂಚಿಯೊಳಗೆ ಅದು ಇಲ್ಲ. ಬಂಧಿತನನ್ನ ಡೆಫಿನೆಟ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ನೆಕ್ಸ್ಟ್, DK Basu ತೀರ್ಪು ಯಾವ ಕಾರಣಕ್ಕೆ ಐತಿಹಾಸಿಕ ತೀರ್ಪು ಎಂದು ಪರಿಗಣಿಸಲಾಗಿದೆ ಅಂತ ನಿಮಗೆ ಪ್ರಶ್ನೆ. ಮೀಸಲಾತಿಯನ್ನು ರದ್ದುಗೊಳಿಸಿತು, ಇಲ್ಲ, ಮೀಸಲಾತಿಗೂ ಇದಕ್ಕೂ ಸಂಬಂಧನೇ ಇಲ್ಲ. ಪೊಲೀಸರ ಬಂಧನ ಕಸ್ಟಡಿ ಪ್ರಕ್ರಿಯೆಗೆ ನೂತನ ಮಾನದಂಡಗಳನ್ನು ತಂದಿತು, ಅಫ್ಕೋರ್ಸ್ ತಂತು. ಚುನಾವಣೆ ಸುಧಾರಣೆಗಳು, ನೋ. ಹೊಸ ತೆರಿಗೆ ಸಂಹಿತೆ, ಇದನ್ನು ಕೂಡ ಇಲ್ಲ. ಓಕೆ, ಪೊಲೀಸರ ಬಂಧನ ಮತ್ತು ಕಸ್ಟಡಿ ಪ್ರಕ್ರಿಯೆಗೆ ನೂತನ ಮಾನದಂಡವನ್ನ ಇದು ತಂದಿದ್ದನ್ನ ಕಾಣ್ತೀವಿ. B is the right answer guys. So ಈ ತರ ನೀವು ಆ ಒಂದು ಪ್ರಕರಣವನ್ನು ಡೀಟೇಲ್ ಆಗಿ ಓದಬೇಕು, ಅರ್ಥ ಮಾಡ್ಕೋಬೇಕು. ಆಮೇಲೆ ನೀವೇನ್ ಮಾಡಬೇಕು, ಲಾಸ್ಟ್ಗೆ ಅದ್ರ ಮೇಲೆ MCQಸ್ನ ಸಾಲ್ವ್ ಮಾಡಿದ್ರೆ ಇನ್ನೂ ಒಳ್ಳೆಯದು ಗೈಸ್. ನೋಡಿ, ಮಿಷನ್ PSI 615 ಯಾರ್ಯಾರೆಲ್ಲ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ PSI, ESI, PC, FDA, SDA, KAS ಯಾವ್ಯಾವ ಪೇಪರ್ಗಳಿಗಾಗಿ ನೀವು ಏನು ಓದ್ತಾ ಇದ್ದೀರಾ, ಧಾರವಾಡದ ಸಪ್ತಾಪುರ್ನಲ್ಲಿ ಡಿಸೆಂಬರ್ ಮಂತ್ ತಿಂಗಳಿಂದ KANAMADI IAS and KAS institute ಒಂದು ಹೊಸ ಬ್ರ್ಯಾಂಚ್ ಅಲ್ಲಿ ಪ್ರಾರಂಭ ಆಗ್ತಾ ಇದೆ. ಈಗ ಏನು ಕಲ್ಯಾಣ್ ನಗರದೊಳಗಿತ್ತೋ ಆ ಒಂದು ಬ್ರ್ಯಾಂಚ್ ಈಗ ನಿಮ್ಮ ಸಪ್ತಾಪುರ್ನಲ್ಲಿ ಬರ್ತಾ ಇದೆ. ಮೊದಲು ಬಾರಿಗೆ ನಿಮಗೆ ಧಾರವಾಡದಂಥ ಊರೊಳಗೆ ಮೆಂಟರ್ಶಿಪ್ ಪ್ರೋಗ್ರಾಮ್ನ ನಾವು ಮಾಡ್ತಿದ್ದೀವಿ. ಆ್ಯಂಡ್ ರೈಟ್ ಸ್ಟ್ರಾಟಜಿ ಮತ್ತು ರೈಟ್ ಗೈಡ್ಲೈನ್ಸ್ ಮೋಟಿವೇಶನ್ಗಾಗಿ ಎಕ್ಸಾಮ್ಸ್ ಹೆಂಗೆ ಕ್ರ್ಯಾಕ್ ಮಾಡಬೇಕು ಅನ್ನೋದನ್ನು ನಾವು ನಿಮಗೆ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಸಂಸ್ಥೆಯ ಪುಸ್ತಕಗಳು, ಎಸ್ಸೇಸ್, Even PSI question bank ಆಗಿರ್ಬೋದು, PC question bank, GK book, ಪ್ರಬಂಧಗಳಾಗಿರ್ಬೋದು, ಭಾಷಾಂತರ ಮತ್ತು ಸಾರಾಂಶ ಬರವಣಿಗೆ ಆಗಿರ್ಬೋದು, ಮೋಸ್ಟ್ ಆಫ್ the ಪ್ರಾಜೆಕ್ಟ್ಗಳನ್ನು ನಾವು ಮಾಡಿದ್ದೀವಿ. ಇನ್ನೂ ಕೆಲವೊಂದು ಬಾಕಿ ಇದಾವೆ, ಅವುಗಳನ್ನು ಕೂಡ ಮಾಡ್ತೀವಿ. This is my phone number guys. ನಿಮಗೆ ಪುಸ್ತಕಗಳು ಬೇಕು ಅಂದಲ್ಲಿ ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ನಿಮಗೆ ಇವತ್ತಿನ ಒಂದು ಪರೀಕ್ಷೆ ಟ್ರೆಂಡ್ ಪ್ರಕಾರ ಕೋಚಿಂಗ್ ಬೇಕು ಆ್ಯಂಡ್ ಪ್ರಶ್ನೆ ಮಾಡಿ ಕಲಿಯುವಂಥ ಅವಕಾಶ ಬೇಕು, ಏನೇ ಕಲಿತರೂ ಕೂಡ ಉದಾಹರಣೆಗಳ ಮೂಲಕ ಸರಳ ಭಾಷೆಯಲ್ಲಿ ಕಲಿಬೇಕು ಅಂದರೆ Kanamadi Institute is definitely going to help you. And ನೀವು ಅದಕ್ಕಾಗಿ ಈ ಸಂಸ್ಥೆಯನ್ನು ಚೂಸ್ ಮಾಡಿರಿ. Current affairs, social issues, law and order, governance, Supreme Court landmark judgments ಆಗಿರ್ಬೋದು, be it's any of the issues, okay, ಅವುಗಳನ್ನು ನಾವು ವಿಸ್ತಾರವಾಗಿ ಡಿಸ್ಕಷನ್ ಮಾಡ್ತೀವಿ. ಸೊ ಅದಕ್ಕಾಗಿ you can always contact Kanamadi Institute. And ಈ ಒಂದು ಕೇಸ್ನ ಒಂದು PDFಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್, ಯೂಟ್ಯೂಬ್ ಚಾನಲ್ ಹೆಸರೇನಿದೆಯೋ ಅದೇ ಹೆಸರಿನಲ್ಲಿ ಟೆಲಿಗ್ರಾಮ್ ಕೂಡ ಇದೆ. ಸೊ ಅದರ ಹೆಸರು ಬಂದ್ಬಿಟ್ಟು KANAMADI, okay, Kanamadi IAS and KAS. ಈ ಒಂದು ಚಾನಲ್ನಲ್ಲಿ ನಿಮಗೆ ಈ ಒಂದು ಸುಪ್ರೀಂ ಕೋರ್ಟ್ನ ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್ನ ಒಂದು PDF ಕೂಡ ಸಿಗುತ್ತೆ ಗೈಸ್. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ, ನಿಮಗೆ ವಿಡಿಯೋ ಇನ್ಫಾರ್ಮೇಟಿವ್ ಅನಿಸ್ತಲ್ಲಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಕಳಿಸ್ರಿ. ಲೈಕ್ ಬಟನ್ ಒತ್ತಿ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ, because those comments will motivate me and I can make hundreds of videos like this. Okay, ನಿಮಗೆ ಈ ಥರ ಏನೋ ಡೀಟೇಲ್ ಆಗಿ ಎಕ್ಸಾಮ್ಗೆ ಉಪಯೋಗ ಆಗುವ ಹಾಗೆ ಸೊ ಡೆಫಿನೆಟ್ಲಿ ನಾನು ವಿಡಿಯೋಗಳನ್ನ ಮಾಡ್ತೀನಿ ಆ್ಯಂಡ್ ಅದಕ್ಕೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತೀನಿ guys. Thank you so much. Next PIL, public interest litigation ಕೇಸ್ನ ಡಿಸ್ಕಷನ್ ಮಾಡೋಣ. ಎಲ್ಲರೂ ಕೂಡ ತಪ್ಪದೆ ಆ ವಿಡಿಯೋನು ಕೂಡ ನೋಡಿ. Bye, take care.